ನಾನು ಹತ್ತೀನಿ, ಒಂದು ಗೊನೆ ತೆಗಿ ಬನ್ನಿ. ನೋಡಿ, ಏಯ್ ಬೀಳುಗ, ಏ! ಮನೆ ಕೈವಾ. ಹಾಯ್ ಫ್ರೆಂಡ್ಸ್, ಈಗ ನಮ್ಮ ತೋಟದಲ್ಲಿ ಅಡಿಕೆ ಕೊಯ್ಲಾಗ್ತಾ ಉಂಟು ಮರಕ್ಕೆ. ಅದು ಸಹ ಮರಕ್ಕೆ ಹತ್ತಿ ಹೇಗೆ ಕೊಯ್ತಾ ಇದ್ದಾರೆ ಬನ್ನಿ ನೋಡುವ. ಮರಕ್ಕೆ ಹತ್ತಿ ಅದು ಸಹ ಸ್ವಲ್ಪ ಜಾಗ್ರತೆ ಬೇಕು ಇಲ್ಲಿ ಹೋಗುವಾಗ. ಮರಕ್ಕೆ ಹತ್ತಿದ್ರೆ ಒಮ್ಮೊಮ್ಮೆ ಗೊತ್ತಾಗುದಿಲ್ಲ, ಕೊಯ್ದಾಗ ತಲೆಗೆ ಬಿದ್ರೆ ಕಷ್ಟ ಆಗ್ತದೆ. ಅದಕ್ಕೆ ಜಾಗ್ರತೆಯಲ್ಲಿ ಹೋಗ್ಬೇಕು. ನೋಡಿ ಫ್ರೆಂಡ್ಸ್, ಅಲ್ಲಿ ಅವರು ಹತ್ತು ನೋಡಿ ಕೊಕ್ಕೆ ಉಂಟಲ್ಲ, ಅದನ್ನು ಅವರು ಸೊಂಟಕ್ಕೆ ಫಿಕ್ಸ್ ಮಾಡಿ ಹೋಗುದು. ಅಲ್ಲಿ ಒಂದು ಬಳ್ಳಿ ಉಂಟು, ಅದಕ್ಕೆ ಸಿಕ್ಕಿಸಿ ಮೇಲೆ ಹೋಗುದು ನೋಡಿ. ಅಲ್ಲಿ ಮತ್ತೆ ಅವರ ಕೈಯಲ್ಲಿ ಒಂದು ಸೀಟ್ ಟೈಪ್ ಉಂಟು, ಅಲ್ಲಿ ಕಟ್ಟಿ ಅವರಲ್ಲಿ ಕೂತ್ಕೊಳ್ತಾರೆ, ಮತ್ತೆ ಕೊಯ್ತಾರೆ ಅಡಿಕೆಯನ್ನು. ಅವರು ಆ ಮರದ್ದು ಸಹ ಕೊಯ್ತಾರೆ, ಅವರ ಹತ್ತಿರ ಇದ್ದ ಮರದ್ದು ಸಹ ಕೊಡಿ ಕೊಯ್ತಾರೆ. ಅದು ನಾವು ತುಳು, ನಮ್ಮ ತುಳು ಭಾಷೆಯಲ್ಲಿ ನಾವು ಅದು ಮಣೆ ಅಂತ ಹೇಳ್ತೀವಿ, ಸೀಟೆ ಅದು ಸಹ ಒಂದು. ಮದ್ದು ಬಿಡುವ ಹಾಗೆ ಸುತ್ತಮುತ್ತದೆಲ್ಲ ತೆಗಿತಾರೆ ನೋಡಿ. ಮದ್ದು ಮದ್ದು ಬಿಡುವಾಗ ಸಹ ಹಾಗೆ ಮಾಡುದಲ್ಲ, ಒಂದು ಮರಕ್ಕೆ ಹತ್ತಿದ್ರೆ ಸೈಡಿನ ಮರದ್ದೆಲ್ಲ ತೆಗೆಯುವುದು. ಫ್ರೆಂಡ್ಸ್ ನೋಡಿ, ಇದು ಇದು ಅಡಿಕೆ ಗೊನೆ ಅಂತ ಹೇಳ್ತಾರೆ. ಇದು ಹೀಗೆ ತೆಗೆಯುವುದು ಮೇಲಿಂದ. ಇದನ್ನ ಮತ್ತೆ ತೆಕ್ಕೊಂಡು ಹೋಗ್ಲಿಕ್ಕೆಲ್ಲ ಈಸಿ. ಅಂದ್ರೆ ಬಿಕ್ಕಿದ್ರೆ ಅದು ಒಂದೊಂದೇ ಹೆರ್ಕ್ಬೇಕಾಗ್ತದಲ್ಲ, ಆದ್ರೂ ಸಹ ಬೀಳ್ತದೆ ಸ್ವಲ್ಪ ಸ್ವಲ್ಪ. ಇದು ಹತ್ರ ನೋಡಿ ಹೀಗೆ ಬೀಳ್ತದೆ, ಆವಾಗ ಸ್ವಲ್ಪ ರಟ್ತದೆ, ಬಿದ್ದದನ್ನು ಹೆರ್ಕುದು, ಮತ್ತೆ ಇದರನ್ನ ಸೀದಾ ಬುಟ್ಟಿಗೆ ಹಾಕಿ ತಕೊಂಡು ಹೋಗುದು ನೋಡಿ. ಮತ್ತೆ ಇದು ನಮ್ಮ ಅಲ್ಲಿ ಅಡಿಕೆ ಹಾಕ್ತೀವಿ ಆ ಜಾಗಕ್ಕೆ ಹೋಗಿ ಸಪ್ರೇಟ್ ಮಾಡ್ಬೋದು, ಅಥವಾ ಒಡ್ದು ಒಡ್ದು ಸಹ ಸಪ್ರೇಟ್ ಮಾಡ್ತಾರೆ ಕೆಲವು ಜನ. ಆ ಒಂದು ತುಂಡು ಹಾಕುದು ಅಡಿಕೆ ಮರದ್ದು ಅಥವಾ ಕಬ್ಬಿಣದ್ದು, ಅದಕ್ಕೆ ಇದರನ್ನು ಹೊಡೆಯುವುದು. ಆವಾಗ ಇದರಲ್ಲಿ ಅಡಿಕೆ ಎಲ್ಲ ಬೇರೆ ಬೇರೆ ಆಗ್ತದೆ. ಈಗ ಮಿಷಿನ್ ಸಹ ಬಂದಿದೆ, ಬೇಕಾದ್ರೆ ಆಟೋಮ್ಯಾಟಿಕ್ ಮಾಡ್ಬೋದು ಅಥವಾ ಮ್ಯಾನುವಲ್ ಸಹ ಮಾಡ್ಬೋದು, ಅಂದ್ರೆ ಕೈಯಲ್ಲಿ ಅಥವಾ ಮಿಷಿನ್. ನಾವು ಕೈಯಲ್ಲೇ ಮಾಡುದು ಹಾಗೆ ಒಡ್ದು ಒಡ್ದು. ಇದು ಇಲ್ಲೆಲ್ಲ ಬಿದುಕೊಂಡು ಉಂಟು ನೋಡಿ, ಇದರನ್ನೆಲ್ಲ ಹೆಕ್ಬೇಕು.
ಈಗಿನ ಕಾಲದಲ್ಲಿ ಎಲ್ಲ ಫೈಬರ್ ದೋಟಿ ಅಂತ ಬರ್ತದೆ, ಅಲ್ಲಿ ಕೆಳಗೆ ನಿಂತ್ಕೊಂಡೇ ತೆಗಿಲಿಕ್ಕೆ ಆಗ್ತದೆ. ನಾವಾದ್ರೆ ಹಳೆಗಾಲ, ಮೇಲೆ ಮೇಲೆ ಹತ್ತುದು, ಅಲ್ಲಿಂದ ಇಳಿಯುವುದು, ಕೆಳಗೆ ಬೀಳ್ತದೆ ಅಡಿಕೆ, ಹಾಗೆ ತೆಗೆಯುವುದು. ಹೀಗೆ ಕೂತ್ಕೊಳ್ಳುದು ನೋಡಿ ಮನೆಯಲ್ಲಿ, ಅವರ ಮೇಲೆ ಹತ್ತುದು, ನಾನು ಕೆಳಗಿದ್ದೀನಿ ಅಷ್ಟೇ. ಇದು ಈಗ ಅಲ್ಲಿ ಈಗ ಅಲ್ಲಾಡ್ತಾರೆ, ಅವರು ಹೇಗೆ ಕೂತ್ಕೊಳ್ತಾರೆ ಗೊತ್ತಿಲ್ಲ. ನೋಡಂತೆ ಹೀಗೆ ಹೀಗೆ ಆಗ್ತದೆ, ಸ್ಟೇಬಲ್ ಇರುವುದಿಲ್ಲ. ನೋಡಿ ಫ್ರೆಂಡ್ಸ್, ಹೀಗೆ ಲಾಕ್ ಮಾಡ್ಬೇಕು ನೋಡಿ. ಇದು ತಲೆ ನೋಡಿ, ಇದರಲ್ಲಿ ಹತ್ತುದು ನೋಡಿ ಫ್ರೆಂಡ್ಸ್. ಇದು ಮಣ್ಣೆ ಇಂದ ಅನ್ಸರ್ ಮಾಡುತ್ತೆ.
ಜಂಪ್ ಮಾಡಿ ಅಲ್ಲಿಂದ.
Three, two.
ಅಲ್ಲ, ಇನ್ನೊಂದ್ ಸತಿ ಮಾಡಕ್ಕೆ, ನಾ ಇನ್ನೊಂದ್ ಸತಿ ಮಾಡ ಹೇಳು, ನಾ ಇನ್ನೊಂದ್ ಸತಿ ಮಾಡ. ಹೀಗೆ ಮಾಡಿ
ಮುಂದೆ ಬೇಕು ಅಲ್ಲಿ ಹಿಡ್ಕೊಳ್ಳಿ.
ಹ್ಮ್ ಹ್ಮ್ ಹಿಂಗೆ
ಅಲ್ಲಿ ಅಲ್ಲಿ ಮಾಡು, ಕಾಲ್ನ ಬುಡಕ್ಕೆ ಮಾಡು, ಬುಡಕ್ಕೆ ಹೋಗು.
ಅದೇ
ನಿನ್ನ ಕಾಲ್ನ
ಸಿಗ್ತದೆ.
ಮತ್ತೆ ಲಾಕ್.
ನಾ ಹತ್ತೀನಿ, ಒಂದು ಗೊನೆ ತೆಗಿ ಬನ್ನಿ. ನೋಡಿ, ಏಯ್ ಬೀಳುಗ ಏ!
ಮನೆ ಕೈವಾ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್.
ನಿಮ್ಮ ಮನೆಯಲ್ಲಿ ಸಹ ಹೀಗೆ ತೆಗಿತಾ ಇದ್ರೆ ಕಮೆಂಟ್ ಕಮೆಂಟ್ ಅಲ್ಲಿ ಹಾಕಿ. ಬಾಯ್ ಬಾಯ್.
ಬಾಯ್.
ಇನ್ನು ಈ ಅಡಿಕೆ ಬಿದ್ದದನ್ನೆಲ್ಲ ಹೆಕ್ತೀವಿ, ಸ್ವಲ್ಪ ಹೆಕ್ಕೋ ನಾವು ಸಹ. ಬಾಯ್ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.